ಎಲ್ರಿಗೂ ನಮಸ್ಕಾರ. ಇವತ್ತು ಔಟ್ಡೋರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೈಡಲ್ಲಿ ಚಿಲಿಪಿಲಿ ಎಲ್ಲ ಕೇಳಿಸಿದ್ರೆ ನನ್ನ ವಾಯ್ಸ್ಗಿನ್ನ ಅದೇ ಚೆನ್ನಾಗಿದೆ ಅಂತ ಫೀಲ್ ಆಗ್ಬಿಡ್ಬಿಡಿ, ಇರಲಿ, ಅದಕ್ಕೋಸ್ಕರನೇ ಮಾಡ್ತಿರೋದು.
ಸತ್ಯ.
ಇತ್ತೀಚೆಗೆ ನಾನೊಂದು ಹೊಸ ಊರಿಗೆ ಶಿಫ್ಟ್ ಆಗಿದ್ದೀನಿ. ಶಿಫ್ಟ್ ಆಗೋದು ಜೀವನದ ಬದಲಾವಣೆ ನಿಯಮ ಆ ಥರ ಎಲ್ಲ ಡೌ ಮಾಡ್ಕೊಂಡಲ್ಲ, ಚೆನ್ನಾಗಿತ್ತು ಅಂತ ಶಿಫ್ಟ್ ಆಗಿದ್ದೀನಿ ಅಷ್ಟೇ. ಈಗ ಆ ಊರಿನ ಬಗ್ಗೆ ನಾನು ಹೋಗಿ ನೋಡಿದ್ನಲ್ಲ, ಅದನ್ನ ನಾನು ನಿಮ್ಗೆ ಹೇಳಬೇಕು. ನನ್ನ ಮನಸ್ಸಲ್ಲಿ ಅದು ಕೊತ್ತ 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 ಅಂತ ಕುದೀತಾ ಇದೆ, ಅದನ್ನ ಹೇಳಬೇಕು, ಅದನ್ನ ಹೇಳೋಣ ಅಂತ ಬಂದಿದ್ದೀನಿ. ಊರ ಹೆಸರು ಹೇಳಲ್ಲ ನಾನು, ಊರಿಂದು ವಿಶೇಷ ವಿಶೇಷಣಗಳು, ಅದು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳ್ತೀನಿ, ನೀವೇ ಗೆಸ್ ಮಾಡ್ಕೊಳ್ಳಿ. ಈ ಊರಿಗೆ ಹೋಗ್ತಿದ್ದೆ ನಾನು, ಊರಿಗೆ ಎಂಟ್ರಿ ಆದ ತಕ್ಷಣನೇ ಬಲಕ್ಕೆ ತಿರುಗಬೇಕಿತ್ತು. ನಾನು ಹೀರೋ ಥರ ಇಂಡಿಕೇಟರ್ ಹಾಕ್ಬಿಟ್ಟು ಕುಯ್ ಅಂತ ಹೋಗ್ತಾ ಇದ್ದೀನಿ. ಮುಂದ್ಗಡೆ ಒಬ್ಬ ಪುಚ್ಕೊಂಡು ಹೋಗುದ, ನನ್ನ ಗಾಡಿ ಬಾನೆಟ್ ಮೇಲೆ ಪಚ್ಚಿಕೊಂಡ್ ಬಿತ್ತು ಗಾಡಿ, ಹಂಗೆ ಫುಲ್ ಕಲರ್. ನಾನು ಫುಲ್ ಉರ್ಕೊಂಬಿಟ್ಟೆ, ಹೆಂಗೆ ನನ್ನ ಗಾಡಿ ಮೇಲೆ ಹೋಗಿತ್ಯಾ ನೀನು, ನಡಿ ಇದು ಬತ್ತಿನ ತಡಿ ಅಂತ ಅಂದ್ಬಿಟ್ಟು ಅವ್ನು ಹಿಂದ್ಗಡೆ ಹೋದೆ. ಹೋಗ್ಬಿಡೆ, ಏನಕ್ಕೆ ಹೋಗಿತ್ಯಾ ಅಂತಂತಂದೆ. ಅವನು, ಅಣ್ಣ ನಾನು ಬಲ್ಗಡೆ ತಿರ್ಕೋಬೇಕಾಯ್ತು, ಅದಕ್ಕೆ ಬಲ್ಗಡೆ ಹೋಗುದನ್ರಿ ಅಂತ ಅಂತವನೆ. ಇದೇನು ಗುರು ಇದು ಹೊಸ ಇಂಡಿಕೇಟ್ರು, ಗುಟ್ಕಾ ಇಂಡಿಕೇಟ್ರು, ನನಗೆ ಗೊತ್ತೇ ಇಲ್ಲ. ಲೆಫ್ಟ್ ಹೋಗ್ಬೇಕಂದ್ರೆ ಈಸಿ ಅಂತ ಹೋಗುದ. ಓಹೋ ಹೋ, ಇದು ಯಾವ್ದೋ ಇದು ಹೊಸ ಸಿಸ್ಟಮ್, ಆರ್ ಟಿ ಒ ನಂಗೆ ಇದು ಹೇಳೇ ಕೊಡ್ಲಿಲ್ವೇ ಅಂತ ಅನ್ಕೊಂಡು ಮುಂದಕ್ಕೆ ಹೋದೆ ನಾನು. ಓಹೋ ಹೋ, ಇಲ್ಲೇನೋ ಹೊಸ್ದಾಗಿದೆ ಅಪ್ಪ, ಇದು ನೋಡ್ಬೇಕು ಅಂತ ಅನ್ಕೊಂಡೆ. ಆ ಊರಲ್ಲಿ ಎಷ್ಟು ಗುಟ್ಕಾ ಇದೆ ಅಂತಂದ್ರೆ ನನಗೆ ಗೊತ್ತಿಲ್ಲ. ಎಲ್ಲಿ ನೋಡು ಶಾರುಖ್ ಖಾನ್, ಅಜಯ್ ದೇವ್ಗನ್ ಉಗಿತಾನೆ ಇರ್ತಾರೆ. ಎಲ್ಲ ನೋಡು ವಿಮಲ್, ಎಲ್ಲ ಕಡೆ ಕೇಸರಿನೇ, ಕಣ ಕಣದಲ್ಲ, ಊರಿನ ಕಣ ಕಣದಲ್ಲೂ ಕೇಸರಿ ತುಂಬ ತುಳ್ಕಾಡ್ತಾ ಇದೆ ಅಂತ ಊರದು. ಹಂಗೆ ಮುಂದಕ್ಕೆ ಹೋದೆ, ನನ್ಗೆ ಗೊತ್ತಾಯ್ತು, ಓಕೆ ಇಲ್ಲಿ ಗುಟ್ಕಾ ಅನ್ನೋದು ಅವ್ಯಾಹತವಾಗಿ ನಡೀತಾ ಇದೆ. ಎಲ್ಲಿಂದ ಸಿಗ್ತೈತೆ ಅವ್ರಿಗೆ ಗುಟ್ಕಾ ಅಂತ ನೋಡಿದೆ. ನೋಡ್ತೀನಿ, ರೇಷನ್ ಅಂಗಡಿಲಿ ಕೊಡ್ತಾರೆ ಗುಟ್ಕಾನ. ತಗೋ, ಮನೆ ಮನೆಗೆ ಮೂವತ್ತು, ಎಷ್ಟಲ್ಲೇ ತಲೆಗೆ ಮೂವತ್ತು ಪ್ಯಾಕೆಟ್ ಗುಟ್ಕಾ. ಓಹೋ, ಇದು ಕ್ರೇಜಿ ಊರು. ಸರ್ಕಾರ ಇದು ಹೆಂಗ್ ಮಾಡುತ್ತೆ? ನಾನು ಆಮೇಲೆ ಅನ್ಕೊಂಡೆ, ಸರ್ಕಾರ ಹೆಂಗೆ ಪದೇ ಪದೇ ಗೆಲ್ಲಕ್ ಸಾಧ್ಯ? ಆ ಊರಲ್ಲಿ ಏನೇನ್ ಬೇಕೋ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಮಾರ್ತಾವ್ರೆ ಗುರು ಅವರು. ನಮಗ್ ಗೊತ್ತಾಯ್ತಾ ಇಲ್ಲ ಅಷ್ಟೇ. ನಾವ್ ಇಲ್ಲಿ ಕೂತ್ಕೊಂಡು ಅನ್ನ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ, ಪಕ್ಕದ ಮನೆ ಭಾಗ್ಯ ಅನ್ಕೊಂಡ್ ಕೂತಿದೀವಿ ಅಲ್ಲ. ಅವ್ರಿಗೆ ಏನ್ ಬೇಕು, ಗುಟ್ಕಾ ಬೇಕಾ, ತಗೋ ಮೂವತ್ ಪ್ಯಾಕೆಟ್ ಪಾರ್ಸಲ್ ಅಂತ ಪಾರ್ಸಲ್ ಮಾಡ್ತಾವ್ರೆ. ತಲೆ ಕಡೆ ಇದಕ್ಕೆ ಗುರು ಅವ್ರು ಪಾಲಿಟಿಕ್ಸ್ ಮಾಡೋದು. ಅದಕ್ಕೆ ನಾವೆಲ್ಲಿ, ಅವ್ರ ತಲೆಯಲ್ಲಿ ನಾವೆಲ್ಲಿ. ಸರಿ, ಇಲ್ಲಿ ಇದೇ ಇದೇ ಕರೆಕ್ಟ್ ಅಂತ ಅನ್ಕೊಂಡು ನಾನು ಹೋಯ್ತಾ ಇದ್ದೆ. ಬಂದ್ ಊರಿಗೆ ಬಂದು ಒಂದ್ ಎರಡು ತಿಂಗಳಲ್ಲಿ ನಂದು ಇಂಡಿಕೇಟರ್ ಹಾಳಾಗ್ಬಿಡ್ತು. ಒಂದ್ ಇಂಡಿಕೇಟರ್ ಹಾಳಾಯ್ತು. ನಾನು ಮುಂದೆ ಇತ್ತು ಗಾಡಿ, ಇದು ಗಾಡಿ ಸರ್ವಿಸ್ ಸ್ಟೇಷನ್ ಇತ್ತು. ಕೇಳ್ದೆ ಎಷ್ಟು ರೂಪಾಯಿ ಅಣ್ಣ ಅಂತ. ಅಣ್ಣ ಮುನ್ನೂರು ರೂಪಾಯಿ ಅಂತಂದ. ಗ್ಯಾರಂಟಿ ಗ್ಯಾರಂಟಿ ವಾರಂಟಿ ಎಲ್ಲ ಕೊಡಲ್ಲ, ಲೈಫ್ಗೆ ಗ್ಯಾರಂಟಿ ಇಲ್ಲ ಇಲ್ಲಿ ಅಂದ್ಬಿಟ್ಟ. ನಾನು ಯೋಚನೆ ಮಾಡಿದೆ, ಆಚೆ ಕಡೆ ಬಂದೆ, ಐದು ರೂಪಾಯಿ ವಿಮಲ್, ಐದು ರೂಪಾಯಿ ವರ್ಸಸ್ ಮುನ್ನೂರು ರೂಪಾಯಿ. ಇವೆಲ್ಲ ಅನ್ಕೊಂಡಿರ್ಬೋದು ನಾನು ಮುನ್ನೂರು ರೂಪಾಯಿ ಚೂಸ್ ಮಾಡ್ತೀನಿ ಅಂತ. ನೋ, ಐದು ರೂಪಾಯಿನೇ ಚೂಸ್ ಮಾಡಿದೆ. ಸೊ ಇವಾಗ ನನ್ನ ಪ್ಯಾಕೆಟಲ್ಲಿ ಮೂವತ್ತು ವಿಮಲ್ ಯಾವಾಗೂ ಇರುತ್ತೆ. ಮೂವತ್ತು ಟರ್ನ್ ಇದ್ರೆ ಮೂವತ್ತು ವಿಮಲ್.
ಕಣ ಕಣದಲ್ಲೂ ನಾನು ಕೇಸರಿ ಮಾಡ್ತಾ ಇದ್ದೀನಿ. ಮತ್ತೆ ಇವ್ರ ಇನ್ನೊಂದು ಸ್ಪೆಷಾಲಿಟಿ ಏನ್ ಗೊತ್ತಾ? ಹೆಲ್ಮೆಟ್ ಹಾಕಿದ್ರೆ ಫೈನ್ ಗುರು. ಎಲ್ಲಿ ಕೇಳಿದ್ಯಾ ಅದನ್ನ? ಹೆಲ್ಮೆಟ್ ಹಾಕಿದ್ರೆ ಫೈನ್ ಅಂತ ಎಲ್ಲಿ ಕೇಳಿದ್ಯಾ? ನಾನು ಬಂದೆ, ಹೆಲ್ಮೆಟ್ ಹಾಕೊಂಡಿದ್ದೀನಿ. ನನ್ನನ್ನ ಹೊಸ ಪ್ರಾಣಿ, ಒಂದು ಅಪ್ಪು ಬಸ್ ನಂಬರ್ ಒಂದು ಹೇಳಿದ್ರು ಗೊತ್ತಾ, ಸೈಕಲಲ್ಲಿ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ರಂತೆ ಕನಕಪುರ ರೋಡಲ್ಲಿ ಎಲ್ಲಾರು, ಏ ಇವ್ನು ಯಾವನೋ ಹೆಲ್ಮೆಟ್ ಹಾಕೊಂಡು ಹೋಯ್ತಾವನೇ ಅಂದ್ರೆ ಸೇಮ್ ಫೀಲ್ಸ್. ಪೊಲೀಸೇ ಹೆಲ್ಮೆಟ್ ಹಾಕೊಂಡಿಲ್ಲ ಗುರು, ಅಲ್ಲಿ ಆರಾಮಾಗಿ ಹಿಂಗ್ ನಿಂತಿರ್ತಾರೆ. ನಾನು ನಮ್ಮಲ್ಲಿ ಇಲ್ಲೆಲ್ಲ ಬೆಂಗಳೂರು ಕಡೆ ಈ ಕಡೆ ಎಲ್ಲ ಪೊಲೀಸ್ ನೋಡಿದ್ರೆ ಹೆಲ್ಮೆಟ್ ಹಂಗೆ ಹಂಗೆ ಎಲ್ಲೆಲ್ಲ ಬಚ್ಚಿಕೊಂಡು ಟೋಪಿಯನ್ನ ಹಾಕೊಂಡ್ಬಿಡ್ತೀವಿ. ಬಟ್ ಅಲ್ಲಿ ಹಂಗಿಲ್ಲ, ಪೊಲೀಸೇ ಹೆಲ್ಮೆಟ್ ಹಾಕಿಲ್ಲ. ಹೆಲ್ಮೆಟ್ ಹಾಕಿದ್ರೆ ಫೈನು. ಪೊಲೀಸರಲ್ಲಿ ನೀನ್ ನಾನೇ ಹಾಕಿಲ್ಲ, ನೀನ್ ಯಾಕೆ ಹಾಕಿದ್ಯಾ ಆಯ್ತಾ? ಹೆಲ್ಮೆಟ್ ಅಂಗಡಿ ಇಲ್ಲ ಗುರು ಅಲ್ಲಿ, ಹುಡ್ಕಾಡ್ದೆ, ಕಷ್ಟ ಬಿದ್ದು ಹುಡ್ಕಾಡ್ದೆ. ಇವಾಗ ನಾವೇನ್ ಮಾಡ್ತೀವಿ, ಆ ಜಾಗದಲ್ಲಿ ಅದು ಉಪಯೋಗಿಸೋದೇ ಇಲ್ಲ ಅಂದ್ರೆ ಏನಕ್ಕೆ ಮಾಡ್ತಾರೆ? ಡೆಫಿನೆಟ್ಲಿ ಅಲ್ವಾ? ಇಲ್ಲಿ ನಮ್ಮೂರಲ್ಲಿ ಪಿಜ್ಜಾ ಮಾಡ್ತಾರ, ನಾವ್ ಯಾರು ತಿನ್ನಲ್ಲ, ಏನಕ್ಕೆ ಬಳಸ್ತೀವಿ? ನಾನು ಆಮೇಲೆ ಗೊತ್ತಾಯ್ತು, ಓಕೆ ಈ ದುಡ್ಡು ಉಳೀತು ಅಂತ ಅನ್ಕೊಂಡು ನಾನು ಹೆಲ್ಮೆಟ್ ತಗೊಂಡಿಲ್ಲ. ಒಂದ್ ಹೆಲ್ಮೆಟ್ ಇತ್ತು, ಅದು ಬಿಸಾಕ್ಬಿಟ್ಟೆ. ಹೆಂಗೋ ವರ್ಕ್ ಆಗ್ತಾ ಇಲ್ಲ, ಹೆಂಗೋ ಈ ಊರಲ್ಲಿ ವೇಸ್ಟ್ ಅಂದ್ಬಿಟ್ಟು ಬಿಸಾಕ್. ಆ ಊರಲ್ಲಿ ಒಬ್ನೇ ಹೋಗ್ಬೇಕಲ್ವ ನಾನು, ಅದಕ್ಕೆ ಬಿಸಾಕ್ಬಿಟ್ಟೆ. ಇನ್ನೊಂದು ಕ್ರೇಜ್ ಏನ್ ಗೊತ್ತಾ, ಈ ಊರಲ್ಲಿ ಎಗ್ ರೈಸ್. ಎಗ್ ರೈಸ್ನ ಬೆಂಗಳೂರಲ್ಲಿ ಮಾಡ್ತಾರೆ. ಎಷ್ಟೊತ್ತಿಗೆ ಮಾಡ್ತಾರಪ್ಪ ನೀವು? ಮ್ಯಾಕ್ಸಿಮಮ್ ಎಷ್ಟೊತ್ತಿಗೆ ಸಿಗ್ಬೋದು ಎಗ್ ರೈಸ್? ಸಂಜೆ ಮೇಲೆ ಸಿಗೋದು ಎಗ್ ರೈಸ್. ಬೆಳಗ್ಗೆ ಹೊತ್ತು ಸಿಗುತ್ತಾ? ಚಾನ್ಸೇ ಇಲ್ಲ, ನೋ ವೇ. ಬಟ್ ಇವ್ರಿಗೆ ಬನ್ನಿ ನೀವು, ಏಳು ಗಂಟೆಗೆ ಎಗ್ ರೈಸ್ ಸಿಗುತ್ತೆ. ಒಂದ್ ಪ್ಲೇಟ್ ಇಡ್ಲಿ ವಡೆ ಐವತ್ತು ರೂಪಾಯಿ, ಒಂದ್ ಪ್ಲೇಟ್ ಎಗ್ ರೈಸ್ ಮೂವತ್ತು ರೂಪಾಯಿ. ಕಾಸ್ಟ್ ಎಫೆಕ್ಟಿವ್, ಪ್ರೋಟೀನೇಷಿಯಸ್, ಕೆಂಪುಗಿರುತ್ತೆ. ನಂಗೆ ಡೌಟ್ ಬಂತು, ಇದ್ರಲ್ಲೂ ವಿಮಲ್ ಹಾಕ್ಬಿಟ್ಟವ್ರ ಅಂತ. ನಾನು ಹೋಲಿ ಬಿಡು, ಆಮೇಲೆ ಹಾಕೊಳ್ಳೋದ್ ಬದಲು ಆಲ್ರೆಡಿ ಹಾಕಿದ್ರೆ ಏನ್ ತಪ್ಪು ಅಂದ್ಬಿಟ್ಟು ಅದನ್ನೇ ತಿಂತಾ ಇದ್ದೀನಿ. ಫುಲ್ ಪ್ರೋಟೀನೇಷಿಯಸ್ ಫುಡ್ ಗುರು. ಬರೀ ಎಗ್ ರೈಸ್ ಕೊಡಲ್ಲ, ಇವ್ರೇನ್ ಮಾಡ್ತಾರೆ ಅಂದ್ರೆ ಅದ್ರ ಜೊತೆಗೆ ಮೆಣಸಿನ್ಕಾಯಿ ಕೊಡ್ತಾರೆ, ಮಿರ್ಚಿ ಅಂತಾರೆ ಅದನ್ನ, ಆಯ್ತಾ? ನಮ್ಮಲ್ಲಿ ಭಾರಿ ರೇಗಿಸ್ಬಿಡ್ತೀವಿ, ಈ ಜಗ್ಗೇಶ್ ಮಾಡಿ ಮಾಡಿ ಅದು ಅರ್ದು ಬರುತ್ತೆ, ಥು, ಗಲೀಜವಲ್ಲ. ಇಲ್ಲಿ ಏನಂತಂದ್ರೆ ಹಸಿರು ಕಲರ್ ಮೆಣಸಿನ್ಕಾಯಿನ ಕಟ್ಟು ಮಾಡಿ ಅದ್ರೊಳಗೆ ಒಂಚೂರು ಉಪ್ಪು ಹಾಕಿ ಎಣ್ಣೆಲಿ ಸುಟ್ಟಿರ್ತಾರೆ, ಖಾರ ಹೋಗ್ಬಿಟ್ಟಿರುತ್ತೆ. ಕ್ರೇಜಿ ಟೇಸ್ಟ್. ಒಂದ್ಸಲ ತಿನ್ರಿ, ಈ ಊರಿಗೆ ಬನ್ನಿ, ನಾನು ತಿನ್ನಿಸ್ತೀನಿ, ಹೆಂಗಿರುತ್ತೆ ಅಂತೀರಾ. ತಿಂದು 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 ನನ್ನ ಹೊಟ್ಟೆ ಗ್ಯಾಸ್ಟ್ರೈಟಿಸ್ ಆಗ್ಬಿಡೈತಿ ಇವಾಗ, ಆದ್ರೂ ತಿಂತಾ ಇದ್ದೆ. ಆ ಮಣ್ಣಲ್ಲಿ ನಾನೊಬ್ಬ ಆಗಿರ್ಬೇಕ್ರಿ, ಅವೆಲ್ಲ ಗೊತ್ತಿಲ್ಲ, ನಾನು ಹಂಗಿರ್ಬೇಕಷ್ಟೆ. ಇನ್ನೊಂದೇನ್ ಗೊತ್ತಾ, ಊರಲ್ಲಿ ಯಾವ ಹೆಸರು ನೀನ್ ರೇಗ್ಸಕ್ಕಾಗಲ್ಲ. ಏನಾನ ಹೆಸರು, ಇವಾಗ ಯಾರಾನ ಒಬ್ಬ ಇವಾಗ ನಾರ್ಮಲ್ ಆಗಿ ಅವರ ಹೆಸರು ಇಟ್ಕೊಂಡು ನಾವು ಆಡ್ಕೊಳ್ಳೋದು ವಾಡಿಕೆ, ಆಯ್ತಾ? ಇವಾಗ ನಮ್ ಕಡೆ ಈ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲಾರ ಹೆಸರು ಮೇಲೆ ಒಂದೊಂದು ಹಾಡು ಮಾಡ್ತಾರೆ, ಆಯ್ತಾ? ಯಾರೇ ನೀನ್ ಚೆಲ್ವೆ, ಇದು ಪ್ರವೀಣ ದಡ್ಡ, ಏನೋ ಒಂದ್ ಮಾಡ್ತಾರೆ. ಬಟ್ ನಾರ್ತ್ ಕರ್ನಾಟಕದಲ್ಲಿ ಯಾರನ್ನ ಹೆಸರಿಟ್ಕೊಂಡು ನೀವು ಅವ್ರನ್ನ ರೇಗ್ಸಿರೋದ್ ನೋಡಿದೀರಾ? ಗಮನಿಸಿಲ್ಲ ನೀವು. ಯಾಕೆ ಗೊತ್ತಾರೆ ಗಮನಿಸ್ ರೇಗ್ಸಿಲ್ಲ? ರೀಸೆಂಟ್ ಆಗಿ ಒಂದು ಹೆಸರು ನೋಡಿದೆ ನಾನು, ಕಲ್ಮೇಶ್ ಅಂತ. ನಾನು ಈ ನಾರ್ತ್ ಇಂಡಿಯಾದಲ್ಲಿ ಒಂದು ಮೀಮ್ ಬಂದಿದೆ, ಕಮಲೇಶ್ ಹೂ ಅಂತ. ನಾನು ಏ ಕಮಲೇಶ್ ಹೂ ಅಂತ. ಅಣ್ಣ ಕಲ್ಮೇಶ್ ಅಂತ ಪಕ್ಕದ ಗುಡ್ಡಲ್ಲಿ ದೇವ್ರೈತೆ, ಏನಾನ ಮಾತಾಡಿದ್ರೆ ಕಣ್ಣೋಗ್ಬಿಡ್ತವೆ ಅಂದ. ಏನ್ ಗುರು ಇದು ಕಲ್ಮೇಶ್ ಅಂತ ದೇವ್ರ? ಸರಿ, ಇನ್ನೊಂದ್ ಹೆಸರು ನೋಡಿದೆ ಮಾಲ್ತೇಶ್ ಅಂತ. ಇನ್ನೇನ್ ರೇಗ್ಸೋಣ ಅಂತ ಬಾಯ್ ಬಿಡ್ತಾ ಇದ್ದೀನಿ, ಆಲ್ರೆಡಿ ಅಣ್ಣ ಇದು ಇನ್ನೊಂದ್ ಪವರ್ಫುಲ್ ದೇವ್ರು, ಕಣ್ಣು ಎರಡು ಹೋಗ್ಬಿಡುತ್ತೆ ಅಂದ. ರೇಗ್ಸದೆ ಬಿಟ್ಬಿಟ್ಟೆ. ಎಲ್ಲಿ ಯಾವ ದೇವ್ರೈತಪ್ಪ ಅಂತ ಅನ್ಕೊಂಡು ಸುಮ್ನಾಗ್ಬಿಟ್ಟೆ.
ಈ ಊರಲ್ಲಿ ಇನ್ನೊಂದು ಇನ್ನೊಂದೊಂದು ಸ್ಪೆಷಾಲಿಟಿ, ಎಷ್ಟೊಂದು ಇದೆ ಸ್ಪೆಷಾಲಿಟಿ. ನಾನು ಕಣ್ಣಿಗೆ ಬಿದ್ದಿದ್ದು ಇನ್ನೊಂದು ಸ್ಪೆಷಾಲಿಟಿ ಅಂತಂದ್ರೆ, ಮಾತಾಡೋಕ್ ಮುಂದೆ ಸಂಬಂಧ ಸೇರಿಸ್ತಾರೆ. ಸರ್ ಅದ್ರ ಸಂಬಂಧ ಬಂದೆ, ಇದ್ರ ಸಂಬಂಧ ಇಲ್ಲಿದ್ದೆ, ಅದ್ರ ಸಂಬಂಧ ಇದಾಯ್ತು. ನಾನು ಏನು ಸಂಬಂಧ, ಏನ್ ನಂಗೂ ಅವನಿಗೂ ಸಂಬಂಧನಾ ಆ ಟೈಪ? ಇಲ್ಲ ಇಲ್ಲ, ಆ ಟೈಪ್ ಏನಿಲ್ಲ, ಅದಕ್ಕೋಸ್ಕರ ಅಂತೀವಲ್ಲ ಅದನ್ನೇ ಇವ್ರ ಸಂಬಂಧ ಅಂತ ಅಂತಾರೆ. ಚೆನ್ನಾಯ್ತು ಪದ ಕೇಳಿ ಚೆನ್ನಾಗಿ ಅನ್ನಿಸ್ತು. ಇಷ್ಟೊಂದೆಲ್ಲ ಬಿಲ್ಡಪ್ ಕೊಟ್ನಲ್ಲ, ಈ ಊರು ಯಾವ್ದು ಅಂತೀರಾ? ಹಾವೇರಿ ಅಂತ. ಇತ್ತೀಚೆಗೆ ಹಾವೇರಿಗೆ ಶಿಫ್ಟ್ ಆಗಿದ್ದೀನಿ. ಮತ್ತೆ ಹಾವೇರಿ ಜನ ಸೆನ್ಸಿಟಿವ್ ಇದ್ದಾರೆ, ಮತ್ತೆ ಏನ ಏನ್ ಹಿಂದೆ ಮುಂದೆ ಹೇಳಲ್ಲ, ಮುಖ ಮುತ್ತಿ ನೋಡಲ್ಲ, ಹಂಗೆ ಮುಖದ ಮೇಲೆ ಹೇಳ್ಬಿಡ್ತಾರೆ. ನಾನು ಏನಕ್ಕೆ ಇದು ಹಿಂಗ್ ಹೇಳ್ತಾರೆ ಅಂತ ಅನ್ಕೊಂಡ್ರೆ, ಈ ಊರಲ್ಲಿ ರನ್ನ ಹುಟ್ಟಿದ ಊರು. ರನ್ನ ಅಂದ್ರೆ ಯಾರು? ಸುದೀಪ್ ಅಲ್ಲ, ನಮ್ಮ ರತ್ನಾತ್ರಯರಾದ ರನ್ನ ಹುಟ್ಟಿದವರು. ರನ್ನಂದು ಒಂದು ಪದ್ಯ ಚೆನ್ನಾಗಿದೆ, ಯಾಕೆ ಈ ತರ ಜನ ಇಲ್ಲಿ ಹೆಂಗಿದ್ದಾರೆ ಅಂತ ಅನ್ನೋದನ್ನ ಅವ್ನು ಚೆನ್ನಾಗಿ ಹೇಳಿದ್ದಾನೆ. ಎಂತ ಊರು ಅಂತ ಅನ್ನೋದು, ಆ ದುರ್ಯೋಧನನ್ ದುರ್ಯೋಧನನ್ ಬಗ್ಗೆ ಒಂದು ಪದ್ಯ ಇದೆ ರನ್ನನ್ ಗದಾಯುದ್ಧದಲ್ಲಿ. ಅದ್ ಹೆಂಗೆ ಅಂತಂದ್ರೆ, ಕಳೆದು ತಲೆಯೊಗ್ಗದ ಧೃತರಾಷ್ಟ್ರ ನಂದನನು, ಆಯ್ತಾ, ಜರೆದರು ಬಗ್ಗಲಿಲ್ಲ ದುರ್ಯೋಧನನು, ಜರೆಯು ಮುರಿದರು ಎದೆಯುಬ್ಬಿಸಿ ನಿಂತ ಸುಯೋಧನ ಅಂತ ಬರ್ತೇನೆ. ಏನ್ ಹಂಗಂತಂದ್ರೆ, ಅವನ್ಗೆ ತೊಡೆ ಮುರಿದಾಕ್ಬಿಟ್ಟಿದ್ದಾನೆ. ಹಿಮಗಿರಿ, ಅವ್ನ್ ದೊಡ್ಡ ಹಿಮಗಿರಿ ತರ ನಿಂತ್ಕೊಂಡಿದ್ದಾನ ಅವನು, ಒಂದ್ ದೊಡ್ಡ ಪರ್ವತ ತರ. ಪರ್ವತಕ್ಕೆ ಯಾವ ತರ ಒಂದ್ ಸಿಡ್ಲು ಹೊಡಿಯುತ್ತೋ ಆ ತರ ಅವನ್ಗೆ ತೊಡೆ ಮುರಿದಿರೋದು ಆ ತರ, ಬಟ್ ಆದ್ರೂ ಎದೆ ಉಬ್ಸಿ ನಿಂತಿದ್ದಾನಂತೆ. ಅಂತ ಗಂಡು ಮೆಟ್ಟಿದ ನಾಡು ಹಾವೇರಿ. ಸೊ ಈ ಜ ಜೋಕ್ಸ್ ಅಪಾರ್ಟ್, ಗುಟ್ಕಾ ಇದೆ, ಅದೆಲ್ಲ ಕೆಟ್ಟದು ಒಳ್ಳೇದು, ಅದು ಅವ್ರವ್ರ ಇಷ್ಟ, ಅವ್ರ ಕರ್ಮ ಏನಾನ ಮಾಡ್ಕೊಳ್ಳಿ. ಆದ್ರೂ ನೀವು ಹಾವೇರಿಗೆ ಬನ್ನಿ. ಹಾವೇರಿ ಕರ್ನಾಟಕದ ಮಿಡ್ ಪಾಯಿಂಟ್ ಅಂತೆ, ಎಕ್ಸಾಕ್ಟ್ ಆಗಿ ಮಿಡಲ್. ಇಲ್ಲಿಂದ ಕೊಳ್ಳೇಗಾಲಕ್ಕೂ ಸೇಮ್ ದೂರ, ಇಲ್ಲಿಂದ ಬೀದರ್ಗೂ ಸೇಮ್ ದೂರ ಅಂತೆ. ಕೆಲವೊಂದು ವೈಶಿಷ್ಟ್ಯ ಇರೋ ಊರಿದು. ಈ ಊರಿಗೆ ಬಂದು ನಂಗೆ ಫ್ಯಾಸಿನೇಟೆಡ್ ಅನಿಸ್ತಾ ಇದೆ. ಸೊ ಈ ಊರಿಗೆ ಬರಕ್ ಮುಂಚೆ ಏನ್ ಮಾಡ್ಬೇಕು ಗೊತ್ತಿದೆ ಅಲ್ಲ ನಿಮ್ಗೆ? ಹೆಲ್ಮೆಟ್ ಬಿಸಾಕಿ ಮೂವತ್ತು ವಿಮಲ್ ತಗೊಂಡು ಬಂದ್ಬಿಡಿ. ಬರೋಣ, ನಮಸ್ಕಾರ.